ಈಗ ನಿಮ್ಗೆ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಕಟ್ತೀನಿ ಅಂತಾನೆ ಹೇಳ್ತಿರೋದು. ಕಟ್ಟಲ್ಲ ಅಂದ್ರೆ ನೀವು ಆಕ್ಷನ್ ತಗೋಬೇಕು, ಕಟ್ತೀನಿ ಅಂತಾನೆ ಹೇಳ್ತಿರೋದು ಅವರು.
ಕಟ್ತೀನಿ ಅಂತ ಹೇಳಿದ್ರೆ ಒಂದ್ ತಿಂಗಳೆಲ್ಲ 2 ತಿಂಗಳೆಲ್ಲ ಬಿಟ್ಟಿಲ್ಲ ಅವರು, 10 ತಿಂಗಳಿಂದ ಕಟ್ಟಿಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ. ಒಂದ್ಸರಿ ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ ಸರ್, ಪ್ರಾಣ ಕಳ್ಕೊಳಕ್ಕಾಗಲ್ಲ. ನಿಮ್ ಲೋನ್ ಕಟ್ಬೇಕು ಅಂದ್ಬಿಟ್ಟು ಯಾರು ಪ್ರಾಣ ಕಳ್ಕೊಳಕ್ಕಾಗಲ್ಲ.
ಹೌದು, ಹಾಗಂತ ನಾವು ಲೋನ್ ಬಿಡಕ್ಕಾಗಲ್ಲ.
ಹೌದು ಸರ್, ಲೀಗಲ್ ಆಗಿ ಆಕ್ಷನ್ ಇದೆ, ಅದೇನಿದೆ ಫೈಟ್ ಮಾಡೋಣ, ಓಕೆ. ನೀವು ರೈತರುಗಳಿಗೆ ಬಂದು ಈ ತರ ಸುಮ್ಮನೆ ಏಕಾಏಕಿ ಧಮಕಿ ಹಾಕೋದು, ಬೆದರಿಕೆ ಒಡ್ಡೋದು ಇದೆಲ್ಲ ಮಾಡಬಾರ್ದು.
ಹೌದು, ನಾನು ಧಮಕಿ ಹಾಕ್ತಿಲ್ಲ.
ಅಲ್ಲ, ನೀವು ಹೇಳ್ತಿರೋದು ಈಗ ಅವ್ರಿಗೆ ಪ್ರಾಣ ಕಳ್ಕೊಬೇಕು. ನೀವು ಹೇಳೋದು ಈಗ ಲೋನ್ ಕಟ್ಲಿಲ್ಲ ಅಂದ್ರೆ ಮನೆ ಸೀಸ್ ಮಾಡ್ತೀನಿ ಅಂದ್ರೆ ಅವ್ರು ಏನಾಗ್ಬೇಕು?
ಅಲ್ಲ ಅಲ್ಲ ಅಲ್ಲ, ಅದನ್ನೇ ಹೇಳ್ತಾ ಇದೀನಿ. ಯಾರಿಗೆ ಧಮಕಿ ಹಾಕ್ತಾ ಇದ್ದಾರೆ?
ನೀವೀಗ ಮಾಡ್ತಾ ಇರೋದೇನು ಅದೇ ತಾನೇ? ಕಟ್ಲಿಲ್ಲ ಅಂದ್ರೆ ನೀವು ಲೀಗಲ್ ಇದೆ ಪ್ರೆಸರ್, ಲೀಗಲ್ ಪ್ರೊಸೀಜರ್ ಏನಿದೆ ನೀವು ಮೂವ್ ಮಾಡ್ರಿ.
ಏನ್ ಧಮಕಿ ಹಾಕಿಲ್ಲ? ಧಮಕಿ ಹಾಕಿದ್ದಾರೆ
ಅವ್ರು ಕಟ್ತಿಲ್ಲ ಅಂತ ಹೇಳ್ತಿಲ್ಲ, ಕಟ್ಟಲ್ಲ ಅಂತ ಅವ್ರು ವಾದ ಮಾಡ್ತಿಲ್ಲ.
ಅದನ್ನೇ ಮಾಡ್ತಾ ಇದ್ದೀವಿ ಸರ್.
ನಾವು ನಿಮ್ ಲೋನ್ ಕಟ್ಟಲ್ಲ ಅಂದ್ರೆ ನಿಮ್ ಆಕ್ಷನ್ ತಗೋಬೇಕು, ಓಕೆನಾ?
ಅದೇ ಆಕ್ಷನ್ ತಗೋತಿರೋದು ಇವಾಗ.
ಹಾ, ನೆಕ್ಸ್ಟ್ ಅದೇನಿದೆ ಪ್ರೊಸೀಜರ್ ಮಾಡಿ. ಕಟ್ಲೇಬೇಕು ಅಂದ್ರೆ ಅವ್ರು ಏನ್ ಪ್ರಾಣ ಕಳ್ಕೊಳಕ್ಕಾಗುತ್ತಾ?
ಹೇಳಿದ್ವ ನಾವು ಕಟ್ಲೇಬೇಕು ಅಂತ. ಕಟ್ಲಿಲ್ಲ ಅಂದ್ರೆ ನಿಮ್ ಮನೆ ಹೋಗುತ್ತೆ ಅಂತಾನೆ ಹೇಳ್ತಾ ಇರೋದು.
ಸರ್, ಅದು ಈಗ ಅವರು ಏನು ಲೀಗಲ್ ಆಗಿ ಮೂವ್ ಮಾಡ್ಬೇಕೋ ಮಾಡ್ತಾರೆ ಅವ್ರು.
ಕಟ್ಲೇಬೇಕು ಅಂತ ನಾವ್ ಹೇಳ್ತಾ ಇಲ್ಲ. ಹೌದು, ಕಟ್ಟಿ
ನಿಮ್ ಲೋನ್ ಕಟ್ಲಿ
ನಾವೇನ್ ಹೇಳ್ತಾ ಇದೀವಿ?
ಅಂತಾನೆ ಹೇಳ್ತಾ ಇರೋದು.
ಮೇಡಮ್, ನಾವು ಹೇಳ್ತಿರೋದು ಅದೇ, 10 ತಿಂಗಳಿಂದ ಪೆಂಡಿಂಗ್ ಇದೆ ಅವ್ರು ಹೇಳ್ತಾರಲ್ವಾ.
ಏನ್ ಹೇಳ್ತಾ ಇದೀವಿ ಅಂತ ಒಂದ್ ನಿಮಿಷ ಇರಿ. ಹೌದು, ನಾವ್ ಏನಂದೆ ಅವ್ರಿಗೆ?
ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗಿ 3 ತಿಂಗಳಾಗಿದೆ.
ಏನಂದೆ?
ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳ್ರಿ. 3 ತಿಂಗಳಿಂದ ಅಡ್ಮಿಟ್ ಆಗಿ ಹಾಸ್ಪಿಟಲ್ ಚಾರ್ಜ್ ಎಷ್ಟಾಗಿರುತ್ತೆ, ಒಬ್ಬ ಹೊರಗಡೆಗೆ ಬರ್ಬೇಕು ಅಂದ್ರೆ ಎಷ್ಟಾಗುತ್ತೆ ಅಂತ ನಿಮ್ಗೆ ಗೊತ್ತಲ್ವಾ?
ಸರಿ, ಹಾಸ್ಪಿಟಲ್ ಅಲ್ಲಿ ಬಿಲ್ ಕೊಡದೆ ಇದ್ರೆ ಆಪರೇಟ್ ಆಗುತ್ತಾ?
ಈಗ ಅವ್ರ ಮಕ್ಳು ಮನೇಲಿ ಯಾರು ದುಡಿಯೋರಿಲ್ಲ. ಅಲ್ಲ ಮೇಡಮ್, ಅದನ್ನೇ ಹೇಳ್ತಿರೋದು.
ಆಪರೇಟ್ ಆಗುತ್ತಾ?
ಈಗ ಅದನ್ನ ಅವ್ರ ಸಿಚುವೇಶನ್ ಈಗ ತೀರ್ಸ್ಕೊಂಡ್ ಮುಂದಕ್ಕೆ ಬಂದಿರೋದಕ್ಕೆ ನೀವು ಕಟ್ಬೋದು.
ಸಿಚುವೇಶನ್ 10 ತಿಂಗಳವರೆಗೂ ನಾವು ಬಂದಿಲ್ಲ.
ಹಾ
10 ತಿಂಗಳವರೆಗೂ ನಾವು ಬಂದಿಲ್ಲ.
ಹಾ, ಗೊತ್ತು ಮೇಡಮ್, ಅದನ್ನೇ ಈಗ ಹಾಸ್ಪಿಟ್ಲ್ ವಿಶೇಷ ಇರುತ್ತಲ್ಲ, ಇಲ್ಲಾಂದ್ರೆ ಆ ದುಡ್ಡು ನಿಮ್ಗೆ ಕಟ್ತಿದ್ರು ಪಾಪ ಅವ್ರಿಗೆ ಅಲ್ಲಿಂದ.
ಸಿಚುವೇಶನ್ ನಾವು ಅರ್ಥ ಮಾಡ್ಕೊಂಡು 10 ತಿಂಗಳವರೆಗೂ ಬಂದಿಲ್ಲ.
ಒಂದ್ ನಿಮಿಷ,
ಪಾಪ ಪಾಪ ಅಂತ ಹೇಳಿದ್ರೆ ಪಬ್ಲಿಕ್ ಅಮೌಂಟ್ ನಾವೇನ್ ಮಾಡೋದು?
90 ಡೇಸ್ಗೆ NPA ಹೋಗುತ್ತೆ.
ಹ್ಮ್
90 ಡೇಸ್ ಅಂತಂದ್ರೆ 3 ತಿಂಗಳು.
ನಾವು 90 ದಿನಕ್ಕೆ
ಹ್ಮ್
ನಾವು ಬಂದಿರೋದು ಯಾವ ತಿಂಗಳು?
ಬರ್ಬೇಕು. ನಾವು 10
ಸರ್, ನೀವು 10 ಮಂತ್ಸ್ ಗ್ಯಾಪ್ ಇದೆ ಅಂತ ಅವ್ರು ಹೇಳ್ತಿದ್ದಾರೆ.
ನಾವು ಬಂದಿರೋ 10ನೇ ತಿಂಗಳಿಗೆ ಬಂದಿದೀವಿ.
10 ಮಂತ್ಸ್ ಗ್ಯಾಪ್ ಇದೆ ಅಂತ ಅವ್ರು ಹೇಳ್ತಿದ್ರು.
ಹೌದು.
ಓಕೆ, ಅದನ್ನ ಈಗ ನೀವು ಟೈಮ್ ಕೊಡ್ಬೇಕು, ಇಷ್ಟೆಲ್ಲ ಇಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ಬೇಕಲ್ವಾ?
ಅಲ್ಲ, ಇವಾಗ ಬಂದಾದ್ರೂ ನಾವು ಸರ್ ನೀವ್ ಇವಾಗ ದುಡ್ಡು ಕಟ್ಟಿ ಅಂತ ಹೇಳ್ತಾ ಇಲ್ಲ ನಾವು.
ಹಾ ಹಾ
ಈ ತರ ಆಗಿದೆ, ಈಗ ಇದು ಸ್ಟೇಜ್ ಬಂದಿದೆ, ನೆಕ್ಸ್ಟ್ ಹರಾಜಿಗೆ ಬರುತ್ತೆ ಅಂತಾನೆ ಹೇಳ್ತಾ ಇರೋದು.
ಹಾ,
ನೆಕ್ಸ್ಟ್ ನಾವು
ಹರಾಜಿಗೆ
ಏನಿದೆ ಪ್ರೊಸೀಜರ್ ಅದನ್ನೇ ಹೇಳ್ತಾ ಇದೀವಿ.
ಪ್ರೊಸೀಜರ್ ಸರಿ ಸರ್, ಈಗ ತಕ್ಷಣ ನೀವು ಒಂದು ಟೈಮ್ ಕೊಡ್ಬೇಕು. 5 ಮಂತ್ಸ್ ಕಟ್ಕೊಳ್ಳಿ, 5 ಮಂತ್ಸ್ ಗ್ಯಾಪ್ ಕೊಟ್ಕೊಳ್ಳಿ, ಅದನ್ನ ತಕ್ಷಣ 10 ತಿಂಗಳದ್ದು ಕಟ್ಬಿಡಿ ಅಂದ್ರೆ ಆ ಮನೆ ಅವ್ರು ಸೇಲ್ಗಿಟ್ಟಿದಾರಂತಲ್ಲ, ಟೈಮ್ ಕೊಡಿ.
ಹೌದು ಹೌದು,
ನೀವು ಸುಮ್ನೆ ಬಂದ್ಬಿಟ್ಟು 10 ತಿಂಗಳದ್ದು ಕಟ್ಬಿಡ್ಬೇಕು ಅಂದ್ರೆ.
ನಮ್ದು ಏನ್ ಪ್ರೊಸೀಜರ್ ಇದೆ ಪ್ರೊಸೀಜರ್ ಮಾಡ್ತಾ ಇದೀವಿ ಸರ್ ನಾವು.
ನೀವು ಲಾಯರ್.
ಇಷ್ಟೊತ್ತು ವಿಡಿಯೋ ನೋಡೋದ್ರಲ್ಲ, ನಿಮ್ಮ ಗ್ರಾಮಗಳಲ್ಲಾಗಲಿ ಅಥವಾ ನಿಮ್ಮ ಮನೆಗಳಲ್ಲಾಗಲಿ ಯಾರೇ ಈ ರೀತಿ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಲೋನನ್ನು ತಗೊಂಡು ಪೆಂಡಿಂಗ್ ಇರೋರು, ಆ ಲೋನ್ ರಿಕವರಿ ಏಜೆಂಟ್ಗಳು ಬಂದು ಈ ರೀತಿ ಏನಾದ್ರು ನಿಮಗೆ ತೊಂದರೆ ಕೊಡ್ತಿದ್ರೆ, ಮನೆ ಲಾಕ್ ಮಾಡ್ತೀವಿ ಅಥವಾ ನೀವು ಲೋನ್ ಕಟ್ಟಿಲ್ಲ XYZ ಏನೇ ಇರ್ಬೋದು ಮಾಡಿದ್ರು ಕೂಡ ನೀವು ಮಾಡಬೇಕಾಗಿರೋದು ಫಸ್ಟು ಟೈಮ್ ಕೇಳಿ. ಅವ್ರು ಕೊಡಲಿಲ್ಲ ಅಂದ ಪಕ್ಷದಲ್ಲಿ ನೀವು ಹೋಗಿ ನಿಯರ್ ಬೈ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ. ನಿಮ್ಮ ನಿಯರ್ ಬೈ ಯಾವುದು ಸ್ಟೇಷನ್ ಇರುತ್ತೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ. ಅವ್ರ ಮುಖಾಂತರ ನೀವು ಟೈಮ್ ತಗೊಂಡು ಲೋನನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇನ್ ಕೇಸ್ ಕಂಪ್ಲೇಂಟ್ ಕೊಟ್ಟೂ ಕೂಡ ಪೊಲೀಸ್ನವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂದಾಗ ನಿಮಗೆ ನೆಕ್ಸ್ಟ್ ಫರ್ದರ್ ಬಂದು SP ಆಫೀಸ್ಗೆ ಕಂಪ್ಲೇಂಟ್ ಮಾಡಿ. ಅವರೇ ಬಂದು ನಿಮಗೆ ಟೈಮ್ ಕೊಡಿಸ್ತಾರೆ. ಅಂದರೆ ಅವರು ಇವರು ದುಡ್ಡನ್ನ ಮೋಸ ಮಾಡಿಬಿಡಿ ಅಂತ ಹೇಳ್ತಿಲ್ಲ, ಇವರು ದುಡ್ಡು ಕೊಟ್ಟಿರ್ತಾರೆ ಕಷ್ಟದಲ್ಲಿ, ನೀವು ದುಡ್ಡನ್ನ ಕ್ಲಿಯರ್ ಮಾಡಲೇಬೇಕು. ಬಟ್ ಟೈಮ್ ತಗೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಕೆಲವರು ನನಗೆ ಮರ್ಯಾದೆ ಹೋಗ್ಬಿಡ್ತು, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ನೀವು ಯಾರು ಪ್ರಾಣ ಹಾನಿ ಮಾಡ್ಕೋಬೇಡಿ. ಕೆಲವೊಂದು ಸಿಚುವೇಶನ್ ಈ ಥರ ಆಗಿರೋದ್ರಿಂದ ನಾನು ಹೇಳ್ತಿದ್ದೀನಿ, ಈ ವಿಡಿಯೋ ಹಾಕಿರೋ ಉದ್ದೇಶನೇ ಅಷ್ಟು. ಯಾರು ಏನು ತಲೆ ಕೆಡ್ಸ್ಕೊಂಡು.